ಆಮಂತ್ರಣ ಪತ್ರಿಕೆ. ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ, Raibag ಸ್ಟೇಷನ್, ಗ್ರಾಮೀಣ ಕರವೇಡೆ ನೂತನ ಮಹಾದ್ವಾರದ ವಾಸ್ತುಶಾಂತಿ ಹಾಗೂ ಪೂಜಾ ಉದ್ಘಾಟನಾ ಸಮಾರಂಭ ಬುಧವಾರ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಗುರುವಾರ ದಿನಾಂಕ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ.
ಮಾಡಿ.
ಕಾರ್ಯಕ್ರಮಗಳು ಇದೇ ಇದೇ ಶ್ರೀ ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವನಾಮ ಸಂವತ್ಸರ ದಕ್ಷಿಣಾಯನ ವ- ವರ್ಷ ಋತು ಶ್ರಾವಣ ಮಾಸ ಶುಕ್ಲ ಪಕ್ಷ ಷಷ್ಠಿ ತಿಥಿ ಗುರುವಾರ ಬುಧವಾರ ದಿನಾಂಕ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಏಳು ಹದಿನೈದಕ್ಕೆ ಶ್ರೀ ಲಕ್ಷ್ಮೀ ಮಹಾ ಅಭಿಷೇಕ, ನಂತರ ಮಹಾಪೂಜೆ ಮತ್ತು ಹತ್ತು ಐದಕ್ಕೆ ಗಂಟೆಗೆ ಉಡಿ ತುಂಬುವುದು ಹಾಗೂ ಮಹಾ ನೈವೇದ್ಯ, ನಂತರ ವಾಸ್ತು ಪೂಜಾ ಕಾರ್ಯಕ್ರಮಗಳು.
ಅಲ್ಲಿ ಭಂಡಾರ ಗುಡಿಯಾಗ ಭಂಡಾರ ಟೇಬಲ್ ಟೇಬಲ್ ಮೇಲೆ.
ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಪ್ರಸಾದ ನೆರವೇರುವುದು. ಉದ್ಘಾಟಕರು ಸನ್ಮಾನ್ಯ ಶ್ರೀ ವಿವೇಕಣ್ಣ ಪಾಟೀಲ್, ಮಾಜಿ ವಿಧಾನಸಭಾ ಸದಸ್ಯರು ಹಾಗೂ ಅಧ್ಯಕ್ಷರು, ಶ್ರೀ ಲಕ್ಷ್ಮೀದೇವಿ ಸ್ಟೇಟ್ ಕಮಿಟಿ, Raibag ಸ್ಟೇಷನ್, ಖೈರವಾಡಿ.
ರಾಕ್ಷಸ.
ಸಾಯಂಕಾಲ ನಾಲ್ಕು ಗಂಟೆಗೆ ಆಶೀರ್ವಚನ, ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ವೇದಮೂರ್ತಿ ಶ್ರೀ ಸಿದ್ಧ ಸ- ಸಿದ್ದರಾಮಯ್ಯ ಅಜ್ಜನವರು, ಮೂಲ ಮಹಾಸಂಸ್ಥಾನ ಮಠ ಬಬಲಾದಿಯವರು. ಮುಖ್ಯ ಅತಿಥಿಗಳು ಪರಮ ಪೂಜ್ಯ ಶ್ರೀ ವೀರಭದ್ರ ಮಹಾಸ್ವಾಮಿಗಳು, ಶ್ರೀ ಪಂಚಲಿಂಗೇಶ್ವರ ತಪೋವನ, ನಂದಿಕುರಳಿ. ಕಾರಣ ಎಲ್ಲ ಗ್ರಾಮದ ಸ- ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀ ಲಕ್ಷ್ಮೀ ದೇವಿಯ ಕೃಪಾಶೀರ್ವಾದ ಪಡೆದುಕೊಂಡು ಪುನೀತರಾಗಬೇಕೆಂದು ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮಗಳು ಇದೇ ಶ್ರೀ ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವನಾಮ ಸಂವತ್ಸರ ದಕ್ಷಿಣಾಯನ ವರ್ಷ ಋತು ಶ್ರಾವಣ ಮಾಸ ಶುಕ್ಲ ಪಕ್ಷ ಸಪ್ತಮಿ ತಿಥಿ ಗುರುವಾರ ದಿನಾಂಕ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತ ಐದರಂದು ಮುಂಜಾನೆ ಏಳು ಹದಿನೈದಕ್ಕೆ ಶ್ರೀ ಲಕ್ಷ್ಮೀ ಮಹಾಭಿಷೇಕ, ನಂತರ ಮಹಾಪೂಜೆ ಮತ್ತು ಮುಂಜಾನೆ ಒಂಬತ್ತು ಹದಿನೈದರಿಂದ ಮುತ್ತೈದರಿಂದ ಕುಂಭ ಆರತಿ, ಸಕಲ ವಾದ್ಯ ಮೇಳದೊಂದಿಗೆ ಮೆರವಣಿಗೆ ಖೈರವಾಡಿಯಿಂದ ಬಸವೇಶ್ವರ ಸರ್ಕಲ್ ಬಂದು ಮರಳಿ ಶ್ರೀ ಲಕ್ಷ್ಮೀ ದೇವ ಮಹಾಸ್ಥಾನ ದೇವಸ್ಥಾನದವರೆಗೆ ಬರುವುದು. ನಂತರ ಹನ್ನೊಂದು ಮೂವತ್ತು ಗಂಟೆಗೆ ಉಡಿ ತುಂಬುವುದು ಹಾಗೂ ಮಹಾನೈವೇದ್ಯ ಹನ್ನೆರಡು ಮೂವತ್ತರ ಗಂಟೆಗೆ ನೆರವೇರುವುದು. ಇದರ ಅಧ್ಯಕ್ಷತೆ ಶ್ರೀ ಸನ್ಮಾನ್ ವಿವೇಕಣ್ಣ ಪಾಟೀಲ್, ಮಾಜಿ ವಿಧಾನಸಭಾ ಸದಸ್ಯರು ಹಾಗೂ ಅಧ್ಯಕ್ಷರು, ಶ್ರೀ ಲಕ್ಷ್ಮೀದೇವಿ ಟೆಸ್ಟ್ ಕಮಿಟಿ, Raibag ಸ್ಟೇಷನ್, ಖೈರವಾಡಿ. ಅದೇ ರೀತಿ ಸಾಯಂಕಾಲ ನಾಲ್ಕು ಗಂಟೆಗೆ ಆಶೀರ್ವಚನ, ದಿವ್ಯ ಸಾನ್ನಿಧ್ಯದಲ್ಲಿ ಪರಮ ಪೂಜ್ಯ ಸಿದ್ಧಿಯೋಗಿ ಶ್ರೀ ಅಮರೇಶ್ವರ ಮಹಾರಾಜರು, ಶ್ರೀ ಸಿದ್ಧಾಶ್ರಮ ಕೌಲ್ಗುಟ್, ಹನುಮಾಪುರ್.
ಅದೇ ರೀತಿಯಾಗಿ ಸಂಗೀತ ಕಾರ್ಯಕ್ರಮ ಸಂಜೆ ಆರು ಗಂಟೆಗೆ ಶ್ರೀ ಶಿವಾರ್ ಉಮೇಶ್, ಖ್ಯಾತ ಸಂಗೀತ ಕಲಾವಿದರು, ಮಂಡ್ಯ ಮತ್ತು ತಂಡದವರಿಂದ ಸಂಗೀತ ಕಾರ್ಯಕ್ರಮ ನೆರವೇರುವುದು. ಕಾರಣ ಎಲ್ಲ ಗ್ರಾಮದ ಸಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀ ಲಕ್ಷ್ಮೀ ದೇವಿಯ ಕೃಪಾಶೀರ್ವಾದ ಪಡೆದುಕೊಂಡು ಪುನೀತರಾಗಬೇಕೆಂದು ತಮ್ಮಲ್ಲಿ ವಿನಂತಿ.